Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಈ ಪ್ರಥಮ ಲೈವ್ ವಿಡಿಯೋಗೆ ತುಂಬ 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 ಸ್ವಾಗತ. ಆ, ನೀವೆಲ್ಲ ನಮಗೆ ಆ, ಪ್ರತಿಯೊಂದು ವಿಡಿಯೋದಲ್ಲಿ ಮೆಸೇಜು ಅಥವಾ ಕಾಮೆಂಟ್ ಮಾಡಿ ಕೇಳ್ತಿದ್ರಿ, ಆ, ನಿಮ್ಮೂರು ತೋರಿಸಿ ಸರ್ ಅಂತ ಹೇಳಿ. ತುಂಬ ಜನ ನಮಗೆ ಕಾಮೆಂಟ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ, ನಿಮ್ಮ ಊರು ಯಾವ್ದಂತ ಹೇಳಿ, ನಿಮ್ಮ ಊರನ್ನ ತೋರಿಸಿ, ನಿಮ್ಮ ಊರಿನ ಒಂದು ಟೂರ್ ಮಾಡಿಸಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಆ, ಇವತ್ತಿನ ಒಂದು ಲೈವ್ ವಿಡಿಯೋದಲ್ಲಿ ನಾವು ನಿಮಗೆ ನಮ್ಮ ಊರಿನ ಒಂದು ಟೂರ್ ಮಾಡ್ತಾ ಇದ್ದೇವೆ. ನಮ್ಮ ಊರು ಮ್, ನಿಮಗೆ ಗೊತ್ತಿರೋ ಪ್ರಕಾರ ಕರ್ನಾಟಕ, ಕರ್ನಾಟಕದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಇದೆ, ಅದಕ್ಕೆ ಕಾರವಾರ ಜಿಲ್ಲೆ ಅಂತಾನೂ ಕರೀತಾರೆ. ಅದರಲ್ಲಿ ಶಿರಸಿ ತಾಲೂಕು ಅಂತ ನೀವು ಕೇಳಿರಬಹುದು. ಶಿರಸಿ ತಾಲೂಕಲ್ಲಿ ಬನವಾಸಿ ಎನ್ನುವಂತ ಒಂದು ಚಿಕ್ಕ ಗ್ರಾಮ ನಮ್ದು. ಈ ಗ್ರಾಮ ಚಿಕ್ಕದಾದ್ರೂ ಕೂಡ ಇದರ ಒಂದು ಹಿರಿಮೆ, ಇದರ ಒಂದು ಗರಿಮೆ ಇತಿಹಾಸದಲ್ಲಿ ಆ, ತುಂಬಾ ಒಂದು ದೊಡ್ಡದಿದೆ. ಯಾಕಂತ ಹೇಳಿದ್ರೆ ಈ ಬನವಾಸಿ ನಮ್ಮೂರು ಆ, ಚಿಕ್ಕೂರು ಆದ್ರೂ ಕೂಡ ಈ ಬನವಾಸಿ ಕನ್ನಡದ ಅಥವಾ ನಮ್ಮ ಕರ್ನಾಟಕದ ಪ್ರಥಮ ರಾಜಧಾನಿ ಇದು. ಹಾಗೆ ಕೂಡ ಕದಂಬರ ಒಂದು ರಾಜಧಾನಿ ಕೂಡ ಹೌದು. ಆ, ಒಂದು ಪ್ರಸಿದ್ಧ ರಾಜ ಮಯೂರ ಶರ್ಮ ಅಥವಾ ಮಯೂರ ವರ್ಮ ಈ ಬನವಾಸಿಯಲ್ಲೇ ಇದ್ದು ಕದಂಬ ರಾಜ್ಯವನ್ನ ಅವರು ಆಳ್ತಿದ್ರು. ಸೊ ಆ ಒಂದು ಊರು ನಮ್ದು ಬನವಾಸಿ ಗ್ರಾಮ ಅಂತ ಹೇಳಿ. ಇವತ್ತು ನಾವು ನಿಮಗೆ ಏನು ತೋರಿಸ್ಲಿಕ್ಕೆ ಈ ಲೈವ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಎಲ್ಲ ಕಡೆ ಕರ್ನಾಟಕದಲ್ಲಿ, ಎಲ್ಲ ಕಡೆ ಕರ್ನಾಟಕದಲ್ಲಿ ಒಂದೇ ಅಲ್ಲ, ಇಡೀ ಭಾರತದಲ್ಲಿ ಆ, ಮಳೆ ತುಂಬಾ ಆಗಿ ಆ, ತುಂಬಾ ಬರಗಾಲವನ್ನು ಎದುರಿಸುವಂತಹ ಒಂದು ಪರಿಸ್ಥಿತಿ ಬಂದಿದೆ.
ತುಂಬಾ ಆಗಿಲ್ಲ, ತುಂಬಾ ಕಡಿಮೆ ಆಗಿ.
ಹಾ, ಏನು?
ತುಂಬಾ ಕಡಿಮೆ ಆಗಿ ಮಳೆ.
ಹಾ, ಮಳೆ ತುಂಬಾ ಕಡಿಮೆ ಆಗಿದೆ. ಸೊ ಬರಗಾಲವನ್ನ ಅವ್ರು ಎದುರಿಸಬೇಕಾಗ್ತಾ ಇದೆ. ಸೊ ಹಾಗಾಗಿ ನಮ್ಮೂರು ಬನವಾಸಿ ಅದು ಒಂದು ಮಲೆನಾಡಿನಲ್ಲಿ ಇರುವಂತಹ ಒಂದು ಊರು. ಮಲೆನಾಡಿನಲ್ಲಿ ಆ ಯಾವತ್ತೂ ಕೂಡ ನೀರಿಗೆ ಒಂದು ಅಭಾವ ಬರೋದೇ ಇಲ್ಲ. ಆದ್ರೆ ಈ ವರ್ಷ ನೀರಿನ ಅಭಾವ ತುಂಬಾ ಆಗ್ಬಿಟ್ಟಿದೆ ನಮಗೆ. ಸೊ ಹಾಗಾಗಿ ಆ ಅದನ್ನ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೇವೆ ಯಾವ ರೀತಿಯಾಗಿ
ವರ್ಧಾ ನದಿ ವರ್ಧಾ ನದಿಯ ದಡದಲ್ಲಿ ಇರುವ ಇರ್- ಇರುವಂತ ಈ ಊರು ಇವತ್ತು ಆ ವರ್ಧಾ ನದಿ ಎಷ್ಟು ಹೆಸರುವಾಸಿಯಾಗಿದಂತ ಒಂದು ನದಿ, ಅದರ ಅವಸ್ಥೆ ನೀವು ನೋಡ್ಬೋದು. ಅದನ್ನ ನಿಮಗೆ ತೋರ್ಸ್ಲಿಕ್ಕೆ ತಂದಿದ್ದೇವೆ. ಹಾಗೆ ಒಂದು ಹೊಸ ಒಂದು ಇದಕ್ಕೆ ಒಂದು ನಮ್ಮ ಊರಲ್ಲಿ ಒಂದು ಡ್ಯಾಮ್ ಅನ್ನ ನಿರ್ಮಿಸಿದ್ರು, ಅದರಲ್ಲೂ ಎಷ್ಟು ನೀರಿದೆ ಅದೆಲ್ಲ ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೇವೆ. ನೋಡಿ, ಈ ವರ್ಷದ ಮಳೆಗಾಲ ಪ್ರಭಾವ ನೋಡಿ ಯಾವ ತರ ಇದೆ.
ಬನ್ನಿ. ಮಲೆನಾಡು ಆಕ್ಚುಲಿ ಮಲೆನಾಡಿನಲ್ಲಿ ನೀರಿಗೆ ಕೊರತೆನೇ ಇರುವುದಿಲ್ಲ, ತುಂಬಾ ನೀರಿರುತ್ತೆ. ಆದ್ರೂ ಕೂಡ ಈ ವರ್ಷ ಮಲೆನಾಡಿನಲ್ಲಿ ನೀರಿನ ಒಂದು ಪರಿಸ್ಥಿತಿ ಏನಾಗಿದೆ ಅಂತ ನೋಡಿ, ನೀವೇ ಒಂದು ಲೆಕ್ಕ ಹಾಕಿ ಮ್, ರೈತರ ಒಂದು ಪರಿಸ್ಥಿತಿ ಏನಾಗಿದೆ ಇರ್ಬೋದು ಅಂತ ಹೇಳಿ ನೋಡಿಲಿ. ಇದು ವರದಾ ನದಿಯ ಸೇತುವೆ ಇದು. ನೋಡಿ ಕೆಳಗಡೆ ವರದಾ ನದಿ ಹೇಗಾಗ್ಬಿಟ್ಟಿದೆ ನೋಡಿ.
ನೋಡಿ ಹೇಗಾಗ್ಬಿಟ್ಟಿದೆ ನೋಡಿ, ಎಲ್ಲ ಒಣಗಿ ಶೆಟದೋಗ್ಬಿಟ್ಟಿದೆ. ಕಾಣಿಸ್ತಾ ಇದೆಯಾ ಅಲ್ಲಿ ನೋಡಿ? ಅಲ್ಲೊಂದು ಸಣ್ಣ ಗುಂಡಿ ಇದೆ, ಒಂದ್ ಎರಡು ಇಂಚಷ್ಟು ನೀರು ಇರ್ಬೋದು ಈ ಗುಂಡಿಯಲ್ಲಿ. ಮತ್ತು ಆ ಮುಂದಿನ ಗುಂಡಿಯಲ್ಲಿ ಒಂದು ಮೂರ್ನಾಲ್ಕು ಇಂಚಷ್ಟು ನೀರು ಇರ್ಬೋದು. ಯಾವತ್ತೂ ಈ ನದಿ ಬತ್ತದಿಲ್ಲಾಗಿತ್ತು, ಇಷ್ಟೆಲ್ಲ ಬತ್ತದಿಲ್ಲಾಗಿತ್ತು. ಆದ್ರೆ ಈ ವರ್ಷ ಸಿಕ್ಕಾಪಟ್ಟೆ ಬತ್ ಹೋಗ್ಬಿಟ್ಟಿದೆ
ಒಂದು ವರ್ಧಾ ನದಿಯ ಅಡಿಯಲ್ಲಿ ಏನಿರಬಹುದು ಅನ್ನುವಂತ ನೋಡೋಕ್ ಒಂದು ವೀಕ್ಷಣೆ ಸಿಕ್ಕಿದೆ ನೋಡಿ. ಎಷ್ಟು ಕಲ್ಲು, ದೊಡ್ಡ ದೊಡ್ಡ ಕಲ್ಲುಗಳಿವೆ ಇದರ ಅಡಿಗೆ, ನಾವು ನೋಡಿರ್ಲಿಲ್ಲ. ಈ ಕಡೆ ಡ್ಯಾಮ್ ಇದೆ, ಡ್ಯಾಮ್ ತೋರಿಸ್ತೀವಿ ಬನ್ನಿ. ಈ ಹೊಸದಾಗಿ ನಿರ್ಮಾಣಗೊಂಡಂತ ಈ ಡ್ಯಾಮ್ ಇದು. ಆದ್ರೆ ಮಳೆಯ ಪ್ರಭಾವಕ್ಕೆ
ನೋಡಿ. ಅಲ್ಲಿ ಡ್ಯಾಮ್ ಕಟ್ಟಿ ಅಲ್ಲಿಂದ ಪಂಪ್ ಹೌಸ್ ಮಾಡಿ ಒಂದು ಆ ಪಂಪ್ ಹೌಸಿಂದ ಇಲ್ಲಿ ಅಕ್ಕಪಕ್ಕದ ಊರಿನ ರೈತರಿಗೆ ನೀರನ್ನ ಕಲ್ಪಿಸ್ಲಿಕ್ಕೆ ಪ್ಲಾನ್ ಮಾಡಿದ್ರು. ಅಲ್ಲಿ ನೋಡಿ, ಅಲ್ಲಿ ಡ್ಯಾಮ್ ಕಟ್ಟಿದ್ದಾರೆ, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಅಂತ ಹೇಳಿ. ನೋಡಿ ಡ್ಯಾಮ್ ಅಲ್ಲಿ ನೀರು ನೋಡಿ, ನೋಡಿ ಪರಿಸ್ಥಿತಿ ಏನಾಗ್ಬಿಟ್ಟಿದೆ
ದೊಡ್ಡ ದೊಡ್ಡ ಪಂಪ್ಸೆಟ್ಗಳನ್ನ ಹಾಕಿ ಇಲ್ಲಿಂದ ಬೇರೆ ಒಂದು ಅರವತ್ತು ಆ ಕೆರೆಗಳಿಗೆ ನೀರು ಸರಬರಾಜು ಮಾಡುವಂತೆ ಒಂದು ವ್ಯವಸ್ಥೆನ ಮಾಡಿದ್ರು ಸರ್ಕಾರದಿಂದ. ನೋಡಿ, ಈ ವರ್ಷ ನೀರೇ ಇಲ್ಲ.
ನೋಡಿ. ಮಲೆನಾಡಿನಲ್ಲಿ ಬರಗಾಲ ನೋಡಿ ಯಾವ ರೀತಿ ಬಂದ್ಬಿಟ್ಟಿದೆ. ಹಚ್ಚ ಹಸಿರಿರುವಂತ ಮಲೆನಾಡು ಇದು ನಮ್ದು. ಬನ್ನಿ ಅಲ್ಲಿ ಮುಂದ್ಗಡೆ ತೋರಿಸುವ ಮತ್ತೆ ಹೋಗಿ. ನೋಡಿ ಅಷ್ಟು ಆಳ ನೀರು ಇರ್ತಿತ್ತು, ಫುಲ್ ನೀರು ತುಂಬಿ ಇರ್ತಿತ್ತು. ಈ ವರ್ಷ ನೀರೇ ಇಲ್ಲ ನೋಡಿ. ಬನ್ನಿ ನೋಡೋಣ, ಅಲ್ಲಿ ಮುಂದ್ಗಡೆ ತೋರಿಸ್ತೇನೆ ಬನ್ನಿ. ಆಕ್ಚುಲಿ ಏನು ಗೊತ್ತಾ ವೀಕ್ಷಕರೇ, ಇಲ್ಲೆಲ್ಲ ಎಲ್ಲ ಇದು ಕಾಣಿಸ್ತಾ ಉಂಟಲ್ಲ, ಇದೆಲ್ಲ ಏರಿಯಾ ನೋಡಿ, ಇಲ್ಲೆಲ್ಲ ಏರಿಯಾ ಕಾಣಿಸ್ತಾ ಉಂಟಲ್ಲ, ಈ ಏರಿಯಾ ಫುಲ್ಲು ಮಳೆಯಲ್ಲಿ ಫುಲ್ ಒಂದು ಏನಂದ್ರೆ ಮಳೆಯಲ್ಲಿ ಫುಲ್ ಮುಳುಗಿ ಮುಳುಗೋಗಿರುತ್ತೆ ಇದಿಷ್ಟು ಏರಿಯಾ.
ಮಳೆಗಾಲದಲ್ಲಿ ಇದೆಲ್ಲ ಮುಳುಗಿರುತ್ತೆ, ರಸ್ತೆ ಮೇಲೂ ಕೂಡ ನೀರ್ ಬಂದಿರುತ್ತೆ.
ಈ ರಸ್ತೆ ಮೇಲೆ ಮುಂಚೆಲ್ಲ ನೀರು ಬರ್ತಿತ್ತು, ಈಗ ಸ್ವಲ್ಪ ಎತ್ತರ ಮಾಡಿದ್ದಾರೆ.
ಹಾ, ಈಗ ಸ್ವಲ್ಪ ಎತ್ತರ ಮಾಡಿದ್ದಾರೆ
ಅಲ್ಲಿ ಆ ಕಡೆ ಒಂದು ಊರಿದೆ, ಆ ಆ ಕಡೆ ಒಂದು ಊರಿದೆ, ಅದರ ಹೆಸರು ಭಾಷೆ ಅಂತ ಹೇಳಿ. ಮೊದಲೆಲ್ಲ ಆ ಊರಲ್ಲಿ ಶಾಲೆಗಳಿಲ್ಲಾಗಿತ್ತು. ಸೊ ಹಾಗಾಗಿ ಆ ಊರಿನ ಎಲ್ಲ ಮಕ್ಕಳು ನಮ್ಮ ಬನವಾಸಿಗೆ ಬರಬೇಕಾಗಿತ್ತು ಶಾಲೆಗೆ ಹೋಗ್ಲಿಕ್ಕೆ.
ನೋಡಿ.
ಸೊ ಹಾಂ
ಇದೆಲ್ಲ ತೋಟ ಎಲ್ಲ, ಈ ತೋಟ ಎಲ್ಲ ಇದು ನಮ್ಮ ವರ್ಧಾ ನದಿಗೆ ಒಂದ್ ಸಂಬಂಧಪಟ್ಟ ಒಂದು ವರ್ಧಾ ನದಿಯ ನೀರ್ ತಗೊಂಡೆ ಅದನ್ನ ಬೆಳೆಸುತ್ತಿದ್ರು. ಈ ವರ್ಷ ನೋಡಿ ಆ, ಎಲ್ಲ ಒಣಗ್ಲಿಕ್ಕೆ ಆಗಿದೆ. ನೀವು ಅಡಿಕೆ ಗಿಡನ ನೋಡಬಹುದು, ಅಲ್ಲಿ ಎಷ್ಟು ಹಳದಿಯಾಗಿದೆ ನೋಡಿ. ಈ ಸಲ ನಮ್ಮ ರೈತರು ತುಂಬಾ ತುಂಬಾ ಕಷ್ಟ ಪಡ್ತಿದ್ದಾರೆ.
ಹ್ಮ್ ವರ್ಧಾ ನದಿ ನೀರಿನ ಮೇಲೆ ಆಧಾರಿತವಾಗಿತ್ತಿದು.
ನಿಮ್ಮ ಏರಿಯಾದಲ್ಲೂ ಆ ತರ ಇದ್ರೆ ನೀವು ಕಮೆಂಟ್ ಮಾಡಿ ಹೇಳಿ, ನಿಮ್ಮ ಏರಿಯಾದಲ್ಲಿ ನೀರು ಯಾವ ತರ ಇದೆ, ಹೇಗೆ ರೈತರು ಅದನ್ನ ಆ ಕೃಷಿನ ಮಾಡ್ತಾ ಹೋಗ್ತಿದ್ದಾರೆ, ಅದರ ಬಗ್ಗೆ ನಮ್ಗೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ, ನಮಗೂ ಖುಷಿ ಆಗುತ್ತೆ. ನಾವು ನಮ್ಮ ಊರಿನ ಒಂದು ಒಂದು ವೀಕ್ಷಣೆನ ನಿಮಗೆ ತೋರಿಸ್ತಿದ್ದೇವೆ ಈ ಬರಗಾಲ ಸಮಯದಲ್ಲಿ ಯಾವ ತರ ಆಗಿದೆ ಅಂತ ಹೇಳಿ.
ಹ್ಮ್ ಹಾಗೆ ಹೇಳಿದ್ನಲ್ಲ, ಆ ಕಡೆ ಒಂದು ಊರಿತ್ತು ಅಂತ ಹೇಳಿ. ಆ ಊರಿನ ಮಕ್ಕಳು ನಮ್ಮೂರಿಗೆ ಬರಬೇಕಾಗಿತ್ತು ಶಾಲೆಗೆ. ಸೊ ಈ ರೋಡ್ ಕೆಳಗಡೆ ಕೆ- ಸ್ವಲ್ಪ ಕೆಳಗಿತ್ತು, ಅವಾಗ ನೀರೆಲ್ಲ ತುಂಬಿರ್ತೈತಲ್ಲ. ಸೊ ಆ ಊರಿನ ಮಕ್ಕಳಿಗೆಲ್ಲ ಶಾಲೆಗೆಲ್ಲ ರಜೆ ಕೊಟ್ಟು ಬಿಡ್ತಿದ್ರು. ಮತ್ತೆ ಅವರಿಗೆ ಬೇಳೆ ಕಡಿ ತರಕಾರಿ ಏನಾದ್ರು ಬೇಕಾದ್ರೆ ಅವ್ರು ಬನವಾಸಿಗೆ ಬರಬೇಕಾಗ್ತಿತ್ತು. ಸೊ ಇಲ್ಲಿಂದ ಒಂದು ಹಡಗಿನ ಒಂದು ಹಡಗಂತೆ, ಸಾರಿ, ಒಂದು ದೋಣಿಯ ಒಂದು ವ್ಯವಸ್ಥೆ ಮಾಡಿರ್ತಿದ್ರು ಅವರು. ಸೊ ಇಲ್ಲಿಂದ ಹೋಗೋಣ ಅಂತ ನೋಡಿದೆ ನಾನು, ನದಿ ಹತ್ರ ಇಲ್ಲಿಂದ ಹೋಗೋಣ ಅಂತ ನೋಡಿದೆ ಅಲ್ಲಿಗೆ. ಆದ್ರೆ ಇಲ್ಲಿ ಬೇಲಿ ಹಾಕಿಟ್ಟಿದ್ದಾರೆ. ನೋಡೋಣ, ಈ ಕಡೆ ಓಪನ್ ಕಾಣಿಸ್ತಾ ಉಂಟಪ್ಪ. ಈ ಕಡೆ ಈ ಕಡೆ ನೋಡಿ, ಈ ಕಡೆ ಓಪನ್ ಉಂಟು. ನೋಡೋಣ, ಅಲ್ಲಿ ಕೆಳಗಡೆ ಹೋಗಿ ನೋಡೋಣ. ಅಲ್ಲಿ ನದಿ ಹತ್ರ ಕೆಳಗಡೆ ಹೋಗಿ ನೋಡೋಣ. ಸ್ಕೂಟಿ ಕಿ ತಕೊಂಡ್ ಬಂದ್ರಿ. ಆಕ್ಚುಲಿ ಇದೆಲ್ಲ ಹಂಗೆ ಕಾಡ್ ಇದ್ದಂಗೆ ಇತ್ತು ಇಲ್ಲಿ. ಇಲ್ಲೆಲ್ಲ ನೋಡಿ ಜನರು ಅತಿಕ್ರಮಣ ಮಾಡ್ಕೊಂಡು ಯಾವ ರೀತಿ ಮಾಡಿ ಇಟ್ಕೊಂಡಿದ್ದಾರೆ
ಅತಿಕ್ರಮಣ ಅಂತಲ್ಲದು, ಅವ್ರದ್ದೆಲ್ಲ ಜಾಗ ಇತ್ತು. ಮಳೆಯ ಒಂದ್ ಮುಂಚೆ ಫುಲ್ ಎಲ್ಲ ನೀರು ಇರ್ತಿತ್ತಲ್ಲ ಇಲ್ಲಿ, ಏನು ಕೃಷಿ ಮಾಡಕ್ ಆಗ್ತಲ್ಲ ಆಗ್ತಿರ್ಲಿಲ್ಲ ಅವ್ರಿಗೆ. ಈಗ ಈ ಮಳೆ ಎಲ್ಲ ಕಡಿಮೆ ಆಗಿದ್ದಕ್ಕೆ ಅವ್ರಿಗೆ ಕೃಷಿ ಕೃಷಿ ಒಂದು ನಮಗೆ ಜಾಗ ಕಾಣ್ತಾ ಉಂಟು ಅಷ್ಟೇ.
ನೋಡಿ. ಅಲ್ಲಿಂದ ನಾವು ತೋರಿಸಿದ್ವಿ ನಿಮಗೆ ಫಸ್ಟ್. ಈಗ ಈಗ ಬ್ರಿಡ್ಜಿನ ಕೆಳಗಡೆ ಬಂದಿದ್ದೇವೆ ನಾವು.
ನೋಡೋಣ, ನಮ್ಮ ವರದಾ ನದಿಯ ಅಡಿ ಭಾಗಕ್ಕೆ ನಾವು ಹೋಗೋಣ.
ವರದಾ ನದಿ ಯಾರ್ಯಾರಿಗೆ ಗೊತ್ತಿದೆ ಕಮೆಂಟ್ ಮಾಡಿ ಹೇಳಿ ನಮಗೆ. ವರದಾ ನದಿ ಗೊತ್ತಿದ್ದವರು, ಅದ್ರ ಹೆಸರು ಗೊತ್ತಿದ್ದವರು. ಎರಡು ಎಷ್ಟು ದೊಡ್ಡ ಕಲ್ಲುಗಳಿದಾವೆ, ಎರಡು ತುಂಬಾ ದೊಡ್ಡದಿದೆ.
ಬಿಳೆ ಕಲ್ಲು ನೋಡಿ, ದೊಡ್ಡ
ನೋಡ್ಲಿಕ್ಕೆ ಚಿಕ್ಕ ಕಲ್ಲು ಕಾಣಿಸುತ್ತೆ, ಆದ್ರೆ ತುಂಬಾ ದೊಡ್ಡದಿದೆ ಕಲ್ಲು.
ದೊಡ್ಡ ಕಲ್ಲಿದೆ ನೋಡಿ.
ನೋಡಿ ಪರಿಸ್ಥಿತಿ ನೋಡಿ, ವರದಾ ನದಿ ಯಾವ ರೀತಿ ಆಗ್ಬಿಟ್ಟಿದೆ
ಊರಿನ ಕಥೆ ಎಲ್ಲ ನಮ್ಮ ವರದಾ ನದಿಯಲ್ಲಿ ಇದೆ ನೋಡಿ. ವರದಾ ನದಿ ಪ್ರಖ್ಯಾತವಾದ ಒಂದು ನದಿ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಒಂದು ಪ್ರಖ್ಯಾತಗೊಂಡಂತ ನದಿ ಇದು.
ನೋಡಿ ವೀಕ್ಷಕರೇ, ಇದು ವರದಾ ನದಿ.
ಇದರ ಅವಸ್ಥೆ ಏನಾಗಿದೆ ನೋಡಿ, ಮಳೆ ಇಲ್ಲದೆ.
ಇಲ್ಲಿ ಮೇಲೆಗಡೆಯಿಂದ ತೋರಿಸಿದೆ ನಿಮಗೆ ನಾನು ಯಾವ ರೀತಿ ಇದೆ ಅಂತ ಹೇಳಿ. ಸೊ ಈ ವರದಾ ನದಿ ಗೊತ್ತಿದ್ರೆ ನಮಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ ಇಲ್ಲಿ.
ಈ ವರದಾ ನದಿಯ ಉಗಮ ಸ್ಥಾನನೇ ಬನವಾಸಿ ಅಂತ ಹೇಳ್ತಾರೆ ನೋಡಿ.
ಹ್ಮ್
ಬನವಾಸಿಲಿ ಉಗಮ ಸ್ಥಾನನೇ ಹೀಗಿದೆ ಇದ್ರದ್ದು. ಮುಂದೆ ಏನ್ ಕತೆ
ನೋಡಿ, ಪ್ರಕಾಶ್ ಕಿಬ್ಬಳ್ಳಿ ಅವರು ಮೆಸೇಜ್ ಮಾಡಿದ್ದಾರೆ, ಆ, ಗೊತ್ತಿದೆ ಅಂತೆ ಅವರಿಗೆ, ಅವ್ರು ಬಂದಿದ್ದಾರಂತೆ ಇಲ್ಲಿ.
ಈ ವರ್ಷ ನಮ್ಮ ಊರಲ್ಲಿ ಕುಡಿಲಿಕ್ಕೂ ಬಹಳ ಕುಡಿಲಿಕ್ಕೂ ನೀರು ಕೂಡ ತುಂಬಾ ಕಷ್ಟ ಆಗ್ತಿದೆ. ಜನರು ಟ್ಯಾಂಕರ್ಸ್ ಅನ್ನ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ಟ್ಯಾಂಕರ್ ಗಳನ್ನ ಮನೆಗೆ ತರಿಸಿ ನೀರ್ ತಗೊಳ್ತಾ ಇರೋದು. ಇನ್ ಒಂದ್ ಎರಡ್ ವರ್ಷ ಎರಡ್ ವರ್ಷದ ಹಿಂದೆ ಕೂಡ ಹೀಗೆ ಆಗಿತ್ತು. ಅವಾಗ್ಲೂ ಕೂಡ ಒಂದೆರಡು ಸಲ ಹಾಗೆ ಟ್ಯಾಂಕರ್ಸ್ ಅನ್ನ ತಗೋ ನೀರೆಲ್ಲ ಯೂಸ್ ಮಾಡ್ತಾ ಇದ್ರು. ಈ ವರ್ಷ ಇದೇ ಪರಿಸ್ಥಿತಿ ಆಗಿದೆ.
ನೋಡಿ ವರದಾ ನದಿಯ ಪರಿಸ್ಥಿತಿ ನೋಡಿ. ಅಲ್ಲಿ ಒಂದ್ಸಲ ಹೋಗೋಣ, ಅಲ್ಲೊಂದ್ಸಲ ಹೋಗಿ.
ಎಲ್ಲ ಕಾಡುಗಳನ್ನ ಕಡ್ದು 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 ಜನ ಕಾಡುಗಳನ್ನ ಕಡ್ದು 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 ಜನ ಈ ಮಳೆನೇ
ಟ್ರಾವೆಲರ್ ಸ್ಟೀಫನ್ ಅವರು ಹಾಯ್ ಅಂತ ಮೆಸೇಜ್ ಮಾಡಿದ್ದಾರೆ. ಹಾಯ್ ಸರ್ ನಿಮಗೆ. ಮತ್ತೆ ಯಾರ್ಯಾರು ಮೆಸೇಜ್, ಯಾರ್ಯಾರು ನಮ್ಮ ಲೈವನ್ನು ನೋಡ್ತಾ ಇದ್ದೀರಾ ಒಂದ್ಸಲ ಹೇಳಿ, ನಮ್ಮೂರು ನೋಡಿದ್ದೀರಾ ನೀವು, ವಿಸಿಟ್ ಮಾಡಿದ್ದೀರಾ ಅಂತ ಹೇಳಿ.
ಅವ್ರು ನಿಮ್ಗೆಲ್ಲ ತುಂಬಾ ಧನ್ಯವಾದಗಳು. ನಮ್ಮ ಊರು ನೋಡ್ಬೇಕನ್ಸಿದ್ರೆ ಬನ್ನಿ. ಒಂದು ಐತಿಹಾಸಿಕ ಒಂದು ತಾಣಗಳು ಇದೆ ಇಲ್ಲಿ ನೋಡಿ. ನಾವು ವರ್ಧಾ ಬ್ರಿಡ್ಜ್ ಇಂದ ಕೆಳಗಡೆ ಬಂದಿದ್ದೇವೆ.
ವರದಾ ನದಿಯ ಸೇತುವೆ ಇದು. ಬನವಾಸಿಯನ್ನ ಭಾಷಿ ಊರಿಂದ ಕನೆಕ್ಟ್ ಮಾಡ್ತದೆ.
ನಾವು ಡ್ಯಾಮ್ ಹತ್ರ ಬಂದಿದೆ ನೋಡಿ.
ಇಲ್ಲೊಂದು ಬ್ಯಾರಿಕೇಡ್ ಬಿದ್ದಿದೆ ನೋಡಿ, ಯಾವಾಗ ಬಿದ್ದಿತ್ತು ಬ್ಯಾರಿಕೇಡ್ ಮೇಲಿಂದ ಕೆಳಗಡೆ ಬಿದ್ದಿದೆ.
ನೋಡಿ, ಹೊಸದಾಗಿ ಡ್ಯಾಮ್ ನಿರ್ಮಾಣಗೊಂಡಂತ ಒಂದು ಜಾಗಕ್ಕೆ ನಾವು ಕೆಳಗಡೆ ಬಂದಿದ್ದೇವೆ ಈಗ. ನಾನಿದು ಫಸ್ಟ್ ಟೈಮ್ ಬಂದಿರೋದು. ನೀವು ಬಂದಿದ್ರ ಅಷ್ಟೇನೇ?
ಹ್ಮ್ ನಾನು ತುಂಬಾ ಸಲ ಬಂದಿದ್ದೀನಿ.
ಬಂದಿದ್ರಿ?
ಹಾ
ನಾ ಒಂದ್ಸಲ ಏನೋ ಮುಂಚೆ ಬಂದಿದ್ದೆ, ಆ ಕಡೆಯಿಂದ ಒಂದ್ಸಲ ಬಂದಿದ್ದೆ. ಅದು ಮೀನ್ ಹಿಡಿಯೋ ಸಮಯದಾಗ ಬಂದಿದ್ದೆ, ಮೀನ್ ಹಿಡಿಲಿಕ್ಕೆ ಅಂತ ಹೇಳಿ ಬಂದಿದ್ದೆ.
ಹ್ಮ್
ನಮ್ಮ ಒಂದು ನಮ್ಮ ತಂದೆಯ ಒಬ್ಬ ಫ್ರೆಂಡ್ ಇದ್ರು, ಅವ್ರ ಜೊತೆ ಬಂದಿದ್ದೆ.
ನೋಡಿ ಎಷ್ಟು ಎತ್ತರ ಇದೆ ನೋಡಿ ಇಲ್ಲಿಂದ, ತುಂಬಾ ಎತ್ತರ ಇದೆ ಅದು. ತುಂಬಾ ಆಳ ಇತ್ತು ನದಿ. ಆದ್ರೆ ಈ ವರ್ಷ ಫುಲ್ಲು ನೀರು ಒಣಗೋಗ್ಬಿಡ್ತೆ, ಅದೇ ಒಂದು ಬೇಜಾರದ ಸಂಗತಿ. ನೋಡಿ ಏನು ನೀರಿಲ್ಲ.
ತುಂಬಾ ಕಡೆ ಬೋರ್ ಹೊಡಿತಿದ್ದಾರೆ. ಡೈಲಿ ಬೋರ್ ಗಾಡಿ ಸೌಂಡ್ ಕೇಳಿಸ್ತಾ ಇರುತ್ತೆ ನಮ್ಗೆ. ಬೋರ್ವೆಲ್ ಕೊರಿತಾರಂತ ಎಲ್ಲಾ ಒಂದು ಸೌಂಡ್ ನಮ್ಗೆ ಡೈಲಿ ಕೇಳ್ತಾ ಇರುತ್ತೆ. ಅಕ್ಕಪಕ್ಕ ಡೈಲಿ ಬೋರ್ ಹೊಡಿತಾನೆ ಇದ್ದಾರೆ. ಕೆಲವೊಬ್ರಿಗೆ ನೀರ್ ಸಿಗ್ತಾ ಇದೆ, ಕೆಲವೊಬ್ರಿಗೆ ಇಲ್ಲ.
ಮಂಜುನಾಥ್ ಮಂಜುನಾಥ್ ಕುರ್ವೇಕರ್ ಮೆಸೇಜ್ ಮಾಡಿದ್ದಾರೆ, ಅವ್ರು ಒಂದ್ಸಲ ವಿಸಿಟ್ ಮಾಡ್ಬೇಕಂತೆ ಬನವಾಸಿ, ಅವರಿಗೆ ತುಂಬಾ ಇಷ್ಟ ಅಂತೆ. ಅವ್ರು ಬನವಾಸಿ ಬಗ್ಗೆ ಕೇಳಿದಾರಂತೆ, ಕೇಳಿ ಇರಲೇಬೇಕು. ಯಾಕಂತ ಹೇಳಿದ್ರೆ ಬನವಾಸಿ ಬಗ್ಗೆ ಒಂದು ಲೆಸನ್ ಕೂಡ ಇತ್ತು ನಮಗೆ ನಾವು ಸ್ಕೂಲ್ ಕಲಿಯುವಾಗ.
ನಿಮ್ಗೆ ಒಂದು ಒಳ್ಳೆ ವಿಚಿತ್ರವಾದ ಒಂದು ಆ ಪಕ್ಷಿ ತೋರಿಸ್ತೇನೆ ಬನ್ನಿ ಇಲ್ಲಿ. ಪಕ್ಷಿ ಗೂಡು. ನೀವು ಮಣ್ಣಿನ ಗೂಡು ನೋಡಿದ್ರ ಪಕ್ಷಿದು? ಮಣ್ಣಿನ ಪ ಒಂದು ಪಕ್ಷಿದು ಗೂಡು ಹುಲ್ಲಿಂದು ಅಥವಾ ಇದರ ಬೇರೆ ಕಡ್ಡಿ ಕಸದಿಂದ ಮಾಡಿರ್ತದೆ. ಆದ್ರೆ ಇದು ನೋಡಿ, ಮಣ್ಣಿನ ಮಣ್ಣಿನಿಂದ ಮಾಡುವಂತ ಈ ಹಕ್ಕಿಗಳು ನೋಡಿ ಗೂಡು
ನೋಡಿ ಅಲ್ಲಿ ಮಣ್ಣಿನಿಂದ ಹಕ್ಕಿಗಳು ಗೂಡು ಮಾಡ್ಕೊಂಡಿದ್ದಾವೆ ನೋಡಿ.
ನೋಡಿ. ಇದ್ರೊಳಗೆ ಫುಲ್ ಮರಿಗಳು, ಹಕ್ಕಿಗಳು ಎಲ್ಲ ಇದೆ ನೋಡಿ. ಎಷ್ಟು ಚೆನ್ನಾಗಿ ದೇವರ ಸೃಷ್ಟಿ ನೋಡಿ ಯಾವ ತರ ಇದೆ.
ನೋಡಿ ಝೂಮ್ ಇನ್ ಮಾಡಿ ತೋರಿಸ್ತಿದೆ ನೋಡಿ.
ಆ ಫಸ್ಟ್ ಇರುವಂತದ್ರೊಳಗೆ ಹಕ್ಕಿ ಇದೆ ನೋಡಿ ಗೂಡೊಳಗೆ.
ಫಸ್ಟ್ ಎರಡಿದಾವಲ್ಲ ಅದರೊಳಗೆ ಪಕ್ಷಿಗಳಿದಾವೆ ನೋಡಿ.
ಹ್ಮ್
ಇದು ಇಲ್ಲಿ ನೋಡಿ ಕಾಣಿಸ್ತಾ ಉಂಟಾ ವೀಕ್ಷಕರೇ? ನೋಡಿ ಪಕ್ಷಿ ಹೊರಗಡೆ ಬಂದು ನೋಡ್ತಾ ಇದೆ.
ಇದು ಯಾವ ಹಕ್ಕಿ ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ನಮಗಿದ್ರ ಹೆಸರು ಗೊತ್ತಿಲ್ಲ.
ನೋಡಿ, ಇದು ಬ್ರಿಡ್ಜಿನ ಈ ಸೈಡ್. ಇವಾಗ ಈ ಸೈಡ್ ನೋಡೋಣ. ಮಳೆಗಾಲದಲ್ಲಿ ಎಲ್ಲ ಫುಲ್ ಅಲ್ಲಿವರೆಗೆ ಇರುತ್ತೆ ನೀರು, ರೋಡಿಗೆ ಟಚ್ ಆಗ್ಲಿ ಸ್ವಲ್ಪ ಬಾಕಿ ಇರುತ್ತೆ, ಅಷ್ಟೆಲ್ಲ ನೀರು ತುಂಬಿಕೊಂಡಿರುತ್ತೆ. ಈ ವರ್ಷ ಬರಗಾಲ ಆಗಿದ್ದಕ್ಕೆ, ಮಳೆ ಕಡಿಮೆ ಆಗಿದ್ದಕ್ಕೆ ಬರಗಾಲ ಬರಗಾಲ ಬಂದ್ಬಿಡುತ್ತೆ ನೋಡಿ. ತುಂಬಾ ಬೇಜಾರಾಗ್ತದೆ ಇದನ್ನೆಲ್ಲ ಹೇಳಲಿಕ್ಕೆ. ಮಲೆನಾಡಿನಲ್ಲಿ ಇದ್ದು ನಾವು ಮಲೆನಾಡಿನಲ್ಲಿ ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ನೋಡಿ, ಜನಗಳು ಯಾವ ರೀತಿಯಾಗಿ ಕಸ ಒಗಿತಾರೆ ನೋಡಿ ಇಲ್ಲಿ ನದಿಗಳಲ್ಲಿ ಬಂದು ನೋಡಿ, ಯಾವ ರೀತಿ ಕಸ ಒಗೆದು ಎಲ್ಲ ನದಿಗಳನ್ನ ಒಂಥರ ಹೊಲಸು ಹೊಲಸು ಮಾಡಿಟ್ಟಿದ್ದಾರೆ.
ನೋಡಿ, ಸರ ಎಲ್ಲ ಕುಡಿದು ಬಾಟ್ಲಿ ಎಲ್ಲ ಕೆಳಗೆ ಒಗಿತಾರೆ.
ವಿಶ್ವ ಗೋರೆಕೊಪ್ಪ ಅವರೊಂದು ಮೆಸೇಜ್ ಮಾಡಿದ್ದಾರೆ ನೋಡಿ. ಹಾಯ್ ವಿಶ್ವ ಗೋರೆಕೊಪ್ಪ. ನೋಡಿ, ಅಲ್ಲಿ ಮೇಲಿಂದ ತೋರಿಸಿದ್ನಲ್ಲ, ಒಂದು ಇಂಚಷ್ಟು ನೀರು ಇರ್ಬೋದು, ಒಂದೆರಡು ಇಂಚಷ್ಟು ನೀರು ಇರ್ಬೋದು ಅಂತ ಹೇಳಿ. ಇದೇ ಗುಂಡಿ ನೋಡಿ, ಸ್ವಲ್ಪ ನೀರು ಉಳ್ಕೊಂಡ್ಬಿಟ್ಟಿದೆ ಇದರಲ್ಲಿ. ಅಲ್ಲೊಂದು ಕಡೆ ಪಂಪ್ ಹಚ್ಚಿದ್ದಾರೆ, ಪಂಪ್ ಹಚ್ಚಿದ್ದಲ್ಲಿ ಹೋಗಿ ತೋರ್ಸೋಣ ಬನ್ನಿ.
ಇದು ಯಾತಕ್ಕೆ ಕಲ್ಲು ಈ ಥರ ಉಂಟು ಇಲ್ಲಿ?
ಎಲ್ಲಿ ಏನಾಯ್ತು?
ಕೂಡ್ ಕೂಡ್ಸಿದಂಗೆ
ಅಲ್ಲಿ ಬಾವಿ ಬಾವಿ ಮಾಡ್ದಂಗೆ ಮಾಡಿಟ್ಟಿದ್ದಾರೇನೋ
ಕೂಡ್ಸಿಟ್ಟಿದಂಗೆ ಉಂಟಪ್ಪ ಕಲ್ಲು.
ನೋಡಿ. ಇದಿಷ್ಟೇ ನೀರಿಲ್ಲಿ, ದೊಡ್ಡ ನದಿ ಇದು. ನಮ್ಮ ಭಾಗದಲ್ಲಿ ಒಂದು ಪ್ರಸಿದ್ಧವಾದಂಥ ಒಂದು ನದಿ.
ವರದಾ ನದಿ.
ಓ, ಇಲ್ಲಿ ಬಾವಿ ಮಾಡಿಟ್ಟಿದ್ದಾರೆ ಇಲ್ಲಿ ಚಿಕ್ಕದೊಂದು ಅಲ್ಲ, ಅದೇ ಮಣ್ಣದು ಬಾವಿದೇ ಮಣ್ಣು.
ಕಲ್ ಕಲ್ಲು ಹೊಡೆದು ನೋಡುವ ಎಷ್ಟು ಡೀಪ್ ಇದೆ ಅಂತ. ಎಷ್ಟೇ ಡೀಪ್?
ಡೀಪ್ ಇಲ್ಲ,
ಡೀಪ್ ಇಲ್ಲ,
ಸ್ವಲ್ಪ ಡೀಪ್ ಉಂಟಲ್ಲ,
ಸ್ವಲ್ಪ ಡೀಪ್ ಉಂಟು. ಮೊಣಕಾಲು ಮಠ ಉಂಟು. ಅಲ್ಲಿ ಅಂತ ಮೀನು ಹಿಡಿತಿದ್ದಾರೆ ಅಲ್ಲಿ ಜನ.
ಅಲ್ಲಿ ಮೀನು ಹಿಡಿತಿದ್ದಾರೆ. ಅದೇ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಅದೇ ಅಲ್ಲಿ ನೋಡಿ, ಸ್ವಲ್ಪ ನಾನು ಝೂಮ್ ಇನ್ ಮಾಡ್ತೇನೆ ನೋಡಿ.
ಅಲ್ಲಿ ಒಂದು ಪ ಒಂದು ಇದು ಕಾಣ್ತಾ ಉಂಟಲ್ಲ, ಅದು ಪ್ರವಾಸಿ ಮಂದಿರ.
ನೋಡಲ್ಲಿ
ಅಲ್ಲಿ ಮೇಲೊಂದು ಮರ ಕಾಣ್ತೈತಲ್ಲ, ಪ್ರವಾಸಿ ಮಂದಿರ. ಅಲ್ಲಿಂದ ಬರಕ್ಕಾಗ್ತದೆ. ಅಲ್ಲಿಂದ ಬಂದು ಜನರಲ್ಲಿ ಮೀನು ಹಿಡಿದಿದ್ದಾರೆ.
ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಒಂದು ಪ್ರವಾಸಿ ಮಂದಿರ ಇದೆ ಮೇಲೆ ಗುಡ್ಡದ ಮೇಲೆ ನೋಡಿ. ಇಲ್ಲೊಂದು ಪಂಪ್ ಹಚ್ಚಿಟ್ಟಿದ್ದಾರೆ, ನೋಡೋಣ ಎಷ್ಟು ನೀರಿದೆ ಈ ಪಂಪಿಗೆ ಅಂತ ಹೇಳಿ.
ಓ ಗುಡುಕ್ತಾ ಉಂಟ್ರಿ, ಇವತ್ತು ಮಳೆ ಆಗ್ಬೋದು.
ಹ್ಮ್
ಇವತ್ತು ಫಸ್ಟ್ ಲೈವ್ ವಿಡಿಯೋ ಮಾಡ್ತಿದ್ದೇವೆ. ಇವತ್ತು
ಇವತ್ತು ನಮ್ಮ ಚಾನೆಲಿಂದು first live video, first live ವಿಡಿಯೋದಲ್ಲಿ ಒಂದು ಒಳ್ಳೆ ಗುಡುಗು ಸೌಂಡ್ ಕೇಳಿಸ್ತಾ ಉಂಟು, ತುಂಬ ಖುಷಿ ಆಗ್ತಾ ಉಂಟು.
ಸೆಕೆಂಡ್ ಜಾಸ್ತಿ ಇದೆ, ಇವತ್ತು ಮಳೆ ಆಗ್ಬೋದು.
ಸಿಕ್ಕಾಪಟ್ಟೆ ಸೆಕೆ.
ಇಲ್ಲಿ ನೀರಿದೆ, ಇಲ್ಲಿಂದ ನಮ್ ಗಾಡಿ ಕಾಣ್ತಾ ಉಂಟು ನೋಡಿ.
ಹ್ಮ್ ಅಲ್ಲಿ ನೋಡಿ ನಮ್ಮ ಗಾಡಿ ಕಾಣಿಸ್ತಾ ಉಂಟು ನೋಡಿ, ಸ್ಕೂಟಿ ನಿಂತ್ಕೊಂಡಿದೆ ಇಲ್ಲಿ.
ಇಲ್ಲಿ ಕೆಲವು ಜನ ಮರಳನ್ನ ತೆಗಿತಾರೆ. ಆ ಮರಳು
ಜ್ಯೋತಿ ಹರಳಾಪುರ ಅಂತ ಮೆಸೇಜ್ ಮಾಡಿದ್ದಾರೆ. ಹಾಯ್ ಜ್ಯೋತಿ ಅವರೇ, ಹಾಯ್ ಅಂತ ಮೆಸೇಜ್ ಮಾಡಿದ್ದಾರೆ ಜ್ಯೋತಿ ಅವರು. ಗಾಯತ್ರಿ ತುಮ್ರಿಕೊಪ್ಪ ಅವರು ಮೆಸೇಜ್ ಮಾಡಿದ್ದಾರೆ, ತುಂಬಾ ಬೇಸರದ ಸಂಗತಿ ಸರ್ ಅಂತ ಹೇಳಿ ಮಾಡಿ ಮೆಸೇಜ್ ಮಾಡಿದ್ದಾರೆ.
ನೋಡಿ, ಇಷ್ಟೇ ಸ್ವಲ್ಪ ನೀರಿದೆ, ಇದನ್ನ ಬಳಸ್ಕೊಂಡು ಮರಳು ತೊಳೆಯೋದು ಮಾಡ್ತಾರೆ.
ನೋಡಿ ಇಷ್ಟೇ ಎಷ್ಟು ನೀರಿದೆ ಇದರಲ್ಲೇ, ಒಂದು ಒಂದು ಮೊಣಕಾಲಷ್ಟು ನೀರು ಇರ್ಬೋದಲ್ಲ ಇದರಲ್ಲಿ, ಮೊಣಕಾಲಷ್ಟು ನೀರಿದೆ ವೀಕ್ಷಕರೇ ಇದರಲ್ಲಿ. ಇದರಲ್ಲೇ ಪಾಪ ರೈತರು ಪಂಪ್ ಸೆಟ್ ಅನ್ನ ಹಾಕೊಂಡು ನೋಡಿ ಎಷ್ಟು ದೂರದವರೆಗೆ ಒಯ್ತಾ ಇದ್ದಾರೆ ನೀರು.
ಇದೆಲ್ಲ ಬಿದಿರು ಬಂಬು ಅಂತ ಹೇಳ್ತಾರ ಅದು. ಇದ್ರೊಳಗೊಂದು ಈಗ ಒಂದೆರಡು ಮಳೆ ಆದ ಕೂಡಲೇ ಸಣ್ಣ ಸಣ್ಣ ಮೊಳಕೆ ಬರುತ್ತೆ, ಅದಕ್ಕೆ ನಾವು ಕಳಿಲಿ ಅಂತ ಹೇಳ್ತೇವೆ. ನೀವೆಂತ ಅಂತ ಹೇಳ್ತೀರಾ ಅದನ್ನ ಕಮೆಂಟ್ ಮಾಡಿ. ಅದು ತುಂಬಾ ರುಚಿಯಾಗಿರುತ್ತೆ.
ಹ್ಮ್ ಅದು ರುಚಿಯಾಗಿರುತ್ತೆ ಅಂತ ಹೇಳ್ತಾರೆ. ಬ್ಯಾಂಬೂ ಶೂಟ್ ಅಂತ ಹೇಳ್ತಾರಲ್ಲ ಅದೇ, ಇದು ಬಿದಿರಿನ ಮೊಳಕೆ ಅದು. ನೋಡಿ ಇದೆಲ್ಲ ಬಿದಿರು ಇದೆಲ್ಲ.
ಸುಮಾರು ಒಂದು ಇಲ್ಲಿ ರಾಜಣ್ಣ ಬಂದು ಸುಮಾರು ಒಂದು ಎಂಟು ವರ್ಷ ಆಯ್ತಲ್ಲ,
ಹ್ಮ್ ರಾಜನ್ ಮೊದ್ಲೆಲ್ಲ ಈ ಬಿದಿರಿನ ಮಟ್ಟಿಗಳಿದಾವಲ್ಲ ತುಂಬಾ ದೊಡ್ಡ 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 ಅಂದ್ರೆ ಹೈಟ್ ಹೈಟ್ ಇತ್ತು.
ದೊಡ್ಡ ದೊಡ್ಡ ಮಟ್ಟಿಗಳಿದ್ವು, ಒಂದ್ ಹತ್ತು ವರ್ಷ ಆಯ್ತು ಇಲ್ಲಿ ರಾಜನ್ ಬಂದು ಎಲ್ಲ ಮಟ್ಟಿ ನಾಶ ಹೋಗಿದ್ವು, ಎಲ್ಲ ಒಂದೊಂದು ಬಿದಿರು ಮಟ್ಟಿ ಇರ್ಲಿಲ್ಲ, ಎಲ್ಲ ನಾಶ ಹೋಗಿದ್ವು.
ರಾಜಣ್ಣ ಬಂದ,
ಈಗ ಹೊಸದಾಗಿ ಎಲ್ಲ ಬೆಳೆದೆ ನೋಡಿ.
ಆ ರಾಜಣ್ಣ ಬಿದ್ದು ಅದೇ ಮೊಳಕೆ ಬಂದು ಅದ್ರ ಬಿದಿರಿನ ಗಿಡ ಹೊಸ ಗಿಡಗಳು ಬಂದಿದ್ದಾವೆ.
ಅವಾಗ ನಮ್ ತಂದೆ ಹೇಳ್ತಿದ್ವಿ, ಅವ್ರು ಚಿಕ್ಕರು ಇರ್ತಾ ಅದನ್ನ ನೋಡಿದ್ರಂತೆ, ತುಂಬಾ ಚೀಲ್ ಚೀಲ್ ಗಟ್ಟಲೆ ತುಂಬ ತುಂಬ ಅದನ್ನ ಬಳಸ್ಕೊಂಡ್ ಆಗ್ತಿತ್ತು.
ಅದೇನೋ ಅರವತ್ತು ವರ್ಷಕ್ಕೊಂದ್ಸಲನೋ ಎಪ್ಪತ್ತು ವರ್ಷಕ್ಕೊಂದ್ಸಲನೋ ಏನೋ ಬರುತ್ತಂತೆ ರಾಜಣ್ಣ.
ಹಾ ಬರುತ್ತಂತೆ. ಅದೇ ನಮ್ ತಂದೆ ಸಹ ಚಿಕ್ಕದಕ್ಕಿರ್ತಾ ನೋಡಿದ್ರಂತೆ. ನಂತರ ಅವರು ಇನ್ನು ಎಷ್ಟು ಈ ಸಲ ಆಗಿದ್ದನ್ನು ನೋಡಿದ್ರು.
ನೋಡಿ ವೀಕ್ಷಕರೇ, ಇಲ್ಲೊಂದು ಇದಾಯ್ತು, ಏನು ಇಲ್ಲೊಂದು ಡ್ಯಾಮ್ ಆಯ್ತು, ತೋರಿಸಿದ್ರು ನಾವು. ಇನ್ನು ಮುಂದ್ಗಡೆ ಇದೇ ನದಿಗೆ ಮುಂದೆ ಇನ್ನೊಂದು ಡ್ಯಾಮ್ ಕಟ್ಟಿದ್ದಾರೆ, ತಿಗಣಿ ಡ್ಯಾಮ್ ಅಂತ ಹೇಳಿ. ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟರ್ ದೂರ ಆಗುತ್ತೆ. ಸೊ ಮುಂದಿನ ಒಂದು ಲೈವ್ ಅಲ್ಲಿ ನಾವು ಆ ಒಂದು ತಿಗಣಿ ಡ್ಯಾಮ್ ಅನ್ನ ಕೂಡ ಕವರ್ ಮಾಡ್ತೇವೆ.
ಹಾಗೆ ಇದೇ ತರ ನಾವು ಬೇರೆ ಬೇರೆ ನಮ್ಮ ಬನವಾಸಿದ ಒಂದು ಬೇರೆ ಬೇರೆ ತಾಣಗಳಿದ್ದಾವೆ. ನಮ್ಮ ಕೃಷಿ ಸ್ವಲ್ಪ ಕೃಷಿಕರು ಇದ್ದಾರೆ, ತುಂಬಾ ಚೆನ್ನಾಗಿ ಕೃಷಿ ಮಾಡ್ತಿದ್ದಾರೆ, ಅವ್ರದ್ದೆಲ್ಲ ಭೇಟಿ ಮಾಡಿಸ್ತೇವೆ.
ಮಲ್ಲಿಕಾರ್ಜುನ್ ರೋಣ ಅವರು ಮೆಸೇಜ್ ಮಾಡಿದ್ದಾರೆ. ಹಾಯ್ ಹಾಯ್ ಮಲ್ಲಿಕಾರ್ಜುನ್ ಅವರೇ. ವತ್ಸಲ ಹೆಗಡೆ ವತ್ಸಲ ಹೆಗಡೆ ಅವರು ಕೂಡ ಮೆಸೇಜ್ ಮಾಡಿದ್ದಾರೆ. ಅವರು ಬಂದಿದ್ದಾರಂತೆ ಇಲ್ಲಿ. ನಾನು ಬನವಾಸಿ ನೋಡಿದ್ದೇನೆ ಸರ್ ಅಂತ ಮೆಸೇಜ್ ಮಾಡಿದ್ದಾರೆ ವತ್ಸಲ ಹೆಗಡೆ ಅವರು. ಬನ್ನಿ ಹೋಗೋಣ ಅಲ್ಲ, ಹೋಗೋಣ.
ಇವತ್ತಿನ ಈ ಬನವಾಸಿದು ವರ್ಧಾ ನದಿಯ ಒಂದು ನೋಟನ ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ನೆಕ್ಸ್ಟ್ ಹಾಗೆ ಮತ್ತೆ ಬೇರೆ ಬೇರೆ ತಾಣಗಳು ನಿಮಗೆ ತೋರಿಸ್ತೇವೆ.
ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನಮ್ಮ ಊರಿನ ಇನ್ನೊಂದು ಡ್ಯಾಮ್ ತೋರಿಸ್ತೇವೆ. ಸೊ ಹಾಗಾದರೆ ವೀಕ್ಷಕರೇ, ಬಾಯ್ ಬಾಯ್.